ಆಯೋಗ 15-16ರಾಗ ಸರ್ಕಾರಕ್ಕೆ ಒಪ್ಪಿಸ್ತಪ್ಪ. ಯಾವಾಗ ಮೊದಲು ಒಪ್ಸ್ಯಾರ?
ಒಳ ಮೀಸಲಾತಿ.
ಮತ್ತು ಅದನ್ನ ಯಾಕೆ ಮಾಡಿಲ್ಲಪ್ಪ? ಅದನ್ನ ಯಾಕೆ ಮಾಡಲಿಲ್ಲ ನೀನು ಸಿದ್ದರಾಮಣ್ಣ? ಒಂದು ಕಡೆ ಹೇಳ್ತೀನಿ ನಾವು ಅಹಿಂದ ನಾಯಕ ಅಂತ ಹೇಳ್ತೀನಿ, ಮತ್ತು ಹಂಗಾರೆ ನೀನು ದಲಿತರು ಯಾಕೆ ನೀನು ಹಿಂದೆ ಅಡ್ಡಿರ್ಬೇಕು? ಮರ ಚಿಕ್ಕ ಹಿಡ್ಕೊಂಡು ಏನು ಹರ್ಕತ್ತದ ಅವ್ರಿಗೆ? ಹಾಂ ನೋಡ್ರಿ ನಿಜವಾಗಿ ಇದು ಭಾಳ, ನಾನು ಕೂಡ ಅದೇ ಒಂದು ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಅದೀನಿ. ಭಾಳ ದಿವಸ ಸುಮಾರು 30 ವರ್ಷಗಳ 40 ವರ್ಷ ಹಿಂದೆ ಹಾಕಿದವು ನಾನು. 1983ರಾಗ ಮಂತ್ರಿ ಆದಮೇಲೆ ಈ ಒಂದು ಮೀಸಲಾತಿ ಒಳ ಮೀಸಲಾತಿ ಆಗಬೇಕು ಅನ್ನೋದು ಹುಟ್ಟು ಹಾಕಿದವು ನಾನು, ಅದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಅದ್ರ ಮೇಲೆ ಇವತ್ತಿಗೂ ಕೂಡ ನಡೆದದು. ಆದ್ರೆ ನೀವು ನೋಡಿ ನಮ್ಗೆ ಎಷ್ಟು ನೋವು ಮಾಡ್ತೀರಿ ಹೇಳ್ರಿ ನೋಡೋಣ. ಹಾಂ, ಒಳ ಮೀಸಲಾತಿ ಆಗಲೇಬೇಕು, ಆಗಿಲ್ಲ ಅಂದ್ರೆ ನಿಮ್ಮನ್ನು ಬಿಡೋದಿಲ್ಲ ಜನ.
ಅಂದ್ರೆ ಈಗ ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೇಳ್ತೀರಿ. ಆಗ
ಇಷ್ಟು ಮಾತ್ರ ಹೇಳೋದು.
ಬಿಜೆಪಿಯಿಂದ ಏನ್ ಮಾಡ್ತೀರಿ ಹೋರಾಟ?
BJP sir ನಮ್ಮ ಬರ್ಲಿ ಸರ್ಕಾರ ಏನು ಮಾಡ್ತೇವೆ ತೋರಿಸ್ತೀವಿ ಎಲ್ಲರಿಗೆ.
ಅಲ್ಲ, ಈಗ ಹೋರಾಟ ಮಾಡ್ತೀರಾ ಸರ್ಕಾರ ಒಳ ಮೀಸಲಾತಿಗಾಗಿ?
ಎದ್ರ ಸಲುವಾಗಿ ಒಳ ಮೀಸಲು ಮಾಡ್ಯಾರಲ್ರಿ, ಎಷ್ಟು ಸಲ ಮಾಡ್ಬೇಕು? ಪಾಪ ಎಷ್ಟೋ ಹುಡುಗರು ಸತ್ತು ಒಳ ಮೀಸಲಾತಿ ಸಲುವಾಗಿ ನೋಡಿರಲ್ಲ, ಎಷ್ಟು ಜನ ಹುಡುಗರು ಸತ್ತು ತಮ್ಮ ಪ್ರಾಣ ತೆತ್ತು ಹೋದ್ರು ಪಾಪ ನಮಗೆಲ್ಲ ಬಡ ಮಕ್ಕಳು.
ಅಲ್ಲ, ನೀವು ವರದಿ ಜಾರಿಗೆ ಆಗ್ರಹ ಮಾಡ್ತೀರಲ್ಲ.
ವರದಿ ಜಾರಿಗೆ ಆಗ್ರಹ ಮಾಡ್ತೇವೆ, ಅದು ಆಗಲೇಬೇಕು, ಆಗಲಾರ್ದೆ ಬಿಡುದಿಲ್ಲ. ಸರಿ, ನಮಸ್ಕಾರ.
ಜನಿವಾರ ಪ್ರಕರಣ ಒಂದ್ರಿ, ಜನಿವಾರ ಪ್ರಕರಣ.
ಹಾಂ, ಚೆನ್ನಾಗಿ ಆಯ್ತು, ನಾ ಖಂಡನೆ ಮಾಡಿದ್ದೀನಪ್ಪ, ನಾನು ಕೂಡ ಖಂಡನೆ ಮಾಡ್ತೀನಿ, ಅದು ತಪ್ಪು ಅದು ಅಷ್ಟೇ.
ಈಗ ಅಶೋಕ್ ಮನೋಜ್ ಏನ್ ಹೇಳ್ತಾರೆ, 1,20,000 ಕೋಟಿ ಬಿಡುಗಡೆ ತಂದಿನಿ ನಾನು ತಂದಿನಿ ಅಂತಾರ. ಸಿಂದಗಿ ಮತಕ್ಷೇತ್ರಕ್ಕೆ ಎಷ್ಟು ತಂದಾರ? ಏನು ತಂದಿಲ್ಲ, ಸುಮ್ಮನೆ ಹೇಳ್ಕೊತ ಹೊಂಟಾರ ಮುತ್ಯ ಅಂತ ಅಶೋಕ್ ಮನಗೋಳಿ.
ಅದೇ ಅಶೋಕ್ ಮುನ್ಗೊಳ್ಳಿ ಅಪ್ಪನ ಜೋಡಿ ನಾ ಇದ್ದವ ಸಣ್ಣ ಹುಡುಗದ ಅವಂದೇನು ನಾ ನಡಿ.